ಸರಿ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ಕೃಷ್ಣ ಜನ್ಮಾಷ್ಟಮಿಯ ವಿಶೇಷತೆ, ಅದರದ್ದೇ ವ್ಲಾಗ್ ಇದು. ಇದನ್ನು ನಾನು ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಒಂದು ವಾರ ಆಗಿಬಿಟ್ಟಿರ್ತದೋ ಏನೋ. ಆದ್ರೂ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಎಲ್ಲರೂ ಉಪವಾಸನೆ ಇರ್ತೀವಿ. ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸನೆ ಇದ್ದು, ರಾತ್ರಿ ಕೃಷ್ಣನ ಪೂಜೆ ಮಾಡಿ ಅರ್ಗೆ ಬಿಟ್ಟು, ನಾವು ಫಳಾರ ನೈವೇದ್ಯ ಮಾಡಿ, ಫಳಾರ ಅಷ್ಟೇ ಇರ್ತದೆ. ಮರುದಿನ ಕೃಷ್ಣನಿಗೆ ನೈವೇದ್ಯ ಮಾಡಿ ಊಟ ಮಾಡ್ತೀವಿ. ಹಾಗಾಗಿ ಸಾಯಂಕಾಲಕ್ಕೆಲ್ಲನೂ ರೆಡಿ ಮಾಡ್ಕೊಳ್ಳಿಕತ್ತಿದ್ವಿ. ಸಾಯಂಕಾಲ ಎಲ್ಲ ಕಸ ಎಲ್ಲ ಬಳ್ದು ನೆಲ ಒರೆಸಿ ರೆಡಿ ಮಾಡ್ಕೊಳ್ಳಿಕತ್ತಿದ್ವಿ. ನಮ್ಮ ತಮ್ಮನ ಹೆಂಡತಿ ಕೀರ್ತಿನೂ ರಂಗೋಲಿ ಎಲ್ಲ ಹಾಕಿ, ನನ್ನ ಮಗ ನಾನು ಡೆಕೋರ್ ಮಾಡ್ತೀನಿ ಅಂತ ಹೇಳಿ ಆಕೆ ಜೀವ ತಿನ್ಲಿಕತ್ತಿದ್ದ. ಸೊ ಹಾಗಾಗಿ ನಾನು ಕೀರ್ತಿ ಎಲ್ಲ ಸೇರಿಕೊಂಡು ರೆಡಿ ಮಾಡ್ಕೊಂಡ್ವಿ, ಏನೇನು ಬೇಕಪ್ಪ ಅಂಥೇಳಿ. ಆದರೆ ದೇವ್ರ ಮನೆಯೊಳಗೆ ಮಾಡ್ತಾರೆ ಯೂಶ್ವಲಿ ಪೂಜೆ. ಆದರೆ ಈ ಸಲ ಶ್ರಾವಣ ಗೌರಿ ಕೂತ್ಕೊಂಡಿದ್ಲಲ್ಲ, ದೇವ್ರ ಮನೆಯೊಳಗೆ ಸ್ವಲ್ಪ ಜಾಗ ಇಲ್ಲ ಅಂಥೇಳಿ ನಾವು ಹೊರಗೆ ಮಾಡ್ಕೊಂಡಿದ್ವಿ. ಇಲ್ಲೇ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂಥೇಳಿ, ಗ್ರೀನರಿ ಇಷ್ಟ ಅಲ್ಲ ಕೃಷ್ಣನಿಗೆ, ಗಿಡದ ಕೆಳಗೆ ಕುತ್ಕೊಂಡು ಕೊಳಲೆಲ್ಲ ಊದೋದು. ಸೊ ಹಾಗಾಗಿ ಗ್ರೀನರಿ ಆ್ಯಡ್ ಮಾಡೋಣ ಅಂಥೇಳಿ ಮಾಡ್ಲಿಕತ್ತಿದ್ವಿ. ಇಲ್ಲಿ ಕೃಷ್ಣನ ಪಾದ ಹಾಕ್ಲಿಕತ್ತಿದ್ಲು.
ಒಂದ್ ಕಡೆ ಪಿಂಕೆ ಮಾಡಿಬಿಡು, ಒಂದ್ ಕಡೆ ಬೇರೆ. ಬಾಯ್, ಏನ್ ಮಾಡೋದು? ಬಾಯ್,
ಎಷ್ಟಿದ ನೋಡ್ರಕ್ಕ, ನಂಗೆ ಹೋಗದ್ ನಗ.
ನೀನು ಮಾಡು.
ನೀವು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ರೆ. ಮತ್ತೆ ಹಾಂ, ಕಲರ್ಲೆ ಮಾಡೋಣ ಅಂತ ಬೇಕಾದ್ರೆ.
ಕಲರ್ಲೆ ಮಾಡ್ಕೊಳ್ಳೋಣ?
ನೋಡಪ್ಪ.
ಬಾ ರಾಘವ, ಈ ಕಡೆ ಈ ಕಡೆ ಬಾ.
ನಾನಿಲ್ಲಿ ಮುಂದೆ ರಂಗೋಲಿ ಹಾಕ್ಕೊಟ್ಟೆ. ಆಮೇಲೆ ನಾನು, ಕೀರ್ತಿ, ಅನ್ವಿಕಾ ಎಲ್ಲರೂ ಸೇರಿ ಕಲರ್ ತುಂಬಿ ಫೈನಲ್ ಆಗಿ ಇದನ್ನು ಮುಗಿಸಿದ್ವಿ, ರಂಗೋಲಿ ಕೆಲಸ ಮುಗಿಸಿದ್ವಿ.
ಹೆಂಗೆ ಹಾಕಿರ್ತಾರಂತವು?
ಇವಾಗ ಇದು ಫೈನಲ್ ಆಗಿ ರೆಡಿ ಆಯಿತು ರಂಗೋಲಿ, ಆಮೇಲೆ ಡೆಕೋರೇಷನ್ನು ಎಲ್ಲ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲನೂ.
ನಾಮಕ್ಕಿನ ಅವು ಕುಂಕುಮ ಇದು ಮಾಡಿ ನೋಡವ್ರೆ ಈಗ.
ನನ್ನ ಮಗನಿಗೆ ಏನೂ ಬೇಡ, ಯಾವುದು ಹಾಕ್ಕೊಳಕ್ಕೆ ಇಷ್ಟ ಇಲ್ಲ ಅವನಿಗೆ. ಅದೊಂದು ಕೆಳಗಡೆದು ದೋತ್ರ ಒಂದು ಉಟ್ಕೊತಾನ ರೆಡಿಮೇಡು, ಅದೊಂದು ಉಟ್ಕೊತಾನ. ಅದು ಬಿಟ್ಟರೆ ಬೇರೆ ಏನೂ ಹಾಕ್ಕೊಳಲ್ಲ. ಒಂದು 5 ನಿಮಿಷ ಇತ್ತು, ಇಷ್ಟೇ 5 ನಿಮಿಷ ಇತ್ತು. ಅದಾದಮೇಲೆ ಎಲ್ಲ ಕೈಗಿಂದ ಬಿಚ್ಕೊಟ್ಟ, ಕೊಳ್ಳಗಿನ ಸರ ಬಿಚ್ಕೊಟ್ಟ, ಎಲ್ಲನೂ ಬಿಚ್ಚಾಕ್ಬಿಟ್ಟ. ಹಾಗಾಗಿ ನಂಗೆ ಇವತ್ತು ಕೃಷ್ಣನ ರೆಡಿ ಅವ್ನಿಗೆ ಮಾಡೋಕ್ಕಾಗಲಿಲ್ಲ, ಅವ್ನು ಮಾಡಿಸ್ಕೊಳಂಗೂ ಇಲ್ಲ, ಇನ್ನೂ ಸ್ವಲ್ಪ ದಿನ ಹೋಗಬೇಕು. ನಮ್ಮ ಚಿಕ್ಕಮ್ಮ ಕೇಳಲಿಕತ್ತಿದ್ರು, ಯಾಕೆ ನೀನು ರಾಘವಂಗ ರೆಡಿ ಮಾಡಿಲ್ಲ, ಕೃಷ್ಣನ ಫೋಟೋನೇ ಹಾಕಿಲ್ಲಲ್ಲ ಅಂತ. ಅದೇ ಅವ್ನು ರೆಡಿ ಮಾಡಿಸ್ಕೊಳಲ್ಲ, ಹಂಗಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಒಂದು ಅಮ್ಮ ಏನು ಮಾಡಿದರು, ಮಣ್ಣಿನ ಕೃಷ್ಣ ಮಾಡಬೇಕಲ್ಲ, ಹಾಗಾಗಿ ಅಷ್ಟೊಂದು ಮಣ್ಣಿಲ್ಲ ಅಂಥೇಳಿ ಕೃಷ್ಣನ ಮೂರ್ತಿ ವಿಗ್ರಹ ಇತ್ತು, ಅದಕ್ಕೆ ಮಣ್ಣಿನಿಂದ ಅಮ್ಮ ಅಲಂಕಾರ ಮಾಡಿದರು, ಮಣ್ಣು ಒತ್ತಿ ಅದಕ್ಕೆ ರೆಡಿ ಮಾಡಿದರು. ಸೊ ಹಾಗೆ ಅರ್ಘ್ಯ ಕೃಷ್ಣನಿಗೆ ಬಿಡಬೇಕಲ್ಲ, ಮಣ್ಣಿನ ಕೃಷ್ಣಗೆ, ಇಲ್ಲಾಂದರೆ ಬೆಳ್ಳಿ ಕೃಷ್ಣ ಇದ್ದರೂ ಕೂಡ ಅದಕ್ಕೂ ಅರ್ಘ್ಯ ಬಿಡ್ತಾರೆ. ಸೊ ನಾವಿವತ್ತು ಮಣ್ಣಿಂದ ಮಾಡಿದ್ವಿ. ಅತ್ತೆಗೆ ಇಷ್ಟ ಆಗಿರೋವಂಥ ಹಾಲು, ಬೆಣ್ಣೆ, ತುಪ್ಪ, ಆಮೇಲೆ ಅಂಟಿನ ಉಂಡೆ, ಗಿಲಿಗಂಚಿ, ಚಕ್ಲಿ, ಕೋಡ್ಬಳೆ, ಏನೇನು ಫಳಾರ ಮಾಡಬೇಕು ಅದನ್ನೆಲ್ಲ ಮಾಡಿದ್ರು ಅಮ್ಮ, ರೆಡಿ ಮಾಡಿದ್ರು ಇವತ್ತು. ಹಾಗೆ ನಾವು ಎಲ್ಲನೂ ರೆಡಿ ಆದ್ವಿ, ಸೀರೆ ಗೀರೆ ಉಟ್ಕೊಂಡು.
ದೀಪ ಅದೆಲ್ಲ ಹಚ್ಚಿಟ್ಟು ಎಲ್ಲ ಫೈನಲ್ ರೆಡಿ ಮಾಡಿಕೊಂಡು ರಾತ್ರಿ ಎಷ್ಟು, ಆ್ಯಕ್ಚುಲಿ ಅದು ಚಂದ್ರೋದಯ ಒಂದೊಂದು ವರ್ಷ ಒಂದೊಂದು ಥರ ಬರ್ತದೆ. ಚಂದ್ರೋದಯ ಆದಮೇಲೆ ಚಂದ್ರನಿಗೂ ಅರ್ಘ್ಯ ಕೊಟ್ಟು ಕೃಷ್ಣನಿಗೂ ಅರ್ಘ್ಯ ಕೊಡಬೇಕು ಅಂತ ಇರೋದು. ಈ ಸಲ 12:10ಕ್ಕೇನೋ ಬಂದಿತ್ತು ಅರ್ಘ್ಯ ಕೊಡೋದು. ಅಷ್ಟೊತ್ತನ ಮಕ್ಕಳು ಎದ್ದಿರಂಗಿಲ್ಲ, ಆಮೇಲೆ ಅವಾಗ ಮಾಡೋಕ್ಕಾಗಲ್ಲ ಅಂಥೇಳಿ ಎಷ್ಟೊತ್ತು ಲೇಟ್ ಆಗುತ್ತೋ ಅಷ್ಟೊತ್ತು ನಮ್ಮದು 10:30 ತನಕ ಆಯಿತು ಅರ್ಘ್ಯ ಎಲ್ಲ ಕೊಡೋದು. ಹಾಗಾಗಿ ಜಲ್ದಿನೇ ಮುಗಿಸ್ಕೊಂಡ್ವಿ ನಾವು. ಯೂಶ್ವಲಿ ಎಲ್ಲ 12:10 ಆದಮೇಲೆ ಕೃಷ್ಣನಿಗೂ ಅರ್ಘ್ಯ ಕೊಟ್ಟು ಚಂದ್ರಂಗೂ ಅರ್ಘ್ಯ ಕೊಡ್ತಾರೆ. ಅಂದರೆ ಅದು ಆವಾಗ ಹುಟ್ಟಿರೋದು ಕೃಷ್ಣ ಅಂತ ಹೇಳಿ.
ಹೇಳೋದು ಅದು ದೇವ್ರದ್ದು.
ಮಾಮಿ ಕೂಸದ.
ಈ ಕಡೆ ಬಂದ್ರಂತ ವಿಡಿಯೋದ ಗಿಡದ ಬರ್ತಿದ್ದೆ.
ಮಾಡ್ಯಾರಮ್ಮ.
ಅದ್ರ ಮಕ್ಳು ಕೂಡ ಬಾ ಇಲ್ಲ.
ನನ್ನ ಮಗಳು ಅವ್ರ ಅಪ್ಪನ ಫೋಟೋ ಇಟ್ಟಾಳ ಇಲ್ಲಿ. ಯಾಕ ಅಂತ ಕೇಳಿದ್ದಕ್ಕೆ, ಅಪ್ಪನೂ ಪೂಜೆ ನೋಡಬೇಕಲ್ಲ ನಮ್ಮ ಜೊತೆಗೆ ಅಂಥೇಳಿ ಅಲ್ಲಿಟ್ಟಿದ್ಲು. ನಾನು ನೋಡಿರಲಿಲ್ಲ, ಯಾಕೆ ಇಟ್ಟಿ ಇಲ್ಲಿ ಅಂತ ಕೇಳಿದರೆ ಹೇಳಿದ್ಲು ಅವಾಗ.
ಒಂದೆರಡು ಹೂವು ಹಾಕು.
ನೀನು ಹಾಕ್ಕೊಂಡೇನಾ?
ದೇವ್ರಿಗೆ ಹಾಕ. ಬಡ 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 ಹಾಕ, ಅರಿಶಿನ ಕುಂಕುಮ.
ವಾವ್, ಗಂಟಿ.
ಇನ್ನು ಇಲ್ಲಿ ನೋಡಿಲ್ಲ ಅಕ್ಕ.
ತಾತ ಗಂಟಿ ಕೊಡ್ತಾರೆ ಬಾ, ನಿಂಗೆ ಗಂಟಿ ಕೊಡ್ತಾರೆ ಬಾ ಬರ್.
ಬಾ ಬಾ ಇಲ್ಲಿ ಬಾ ಬಾ ಶಂಕರ್.
ಈ ಕೃಷ್ಣನ ಮೇಲೆ ಹಾಕು.
ತಗೋ, ಬಾ ತಗೋ, ತಗೋ, ತಗೋ. ನಾಲ್ಕು ಮಂದಿ ಇಡೋ ಅಂತ ಬರ್ರಿ.
ಏ, ಅದೆಲ್ಲ ಇದ್ರ ಮೇಲೆ ಬೀಳ್ಲಿಕತ್ತದ ನೀ.
ಮುರಾರೇ ಶ್ರೀಕೃಷ್ಣ ಮುರಾರೇ.
ಇಲ್ಲೇ ಇದ್ದಾಳಮ್ಮ, ಎಲ್ಲಿ ಹೋಗ್ಯಾಳಮ್ಮ? ಕೂಡೋಣ ಇಲ್ಲಿ.
ಹ್ಞೂ.
ತಾತ ಏನ್ ಮಾಡ್ತಾರ?
ಭೂತಂ ತ್ರಿನೇತ್ರ ಶಂಭು ಸಮುದ್ಭವಂ ಗ್ರಹಣಾರ್ಥಂ ತ್ವಯಾ ದತ್ತಂ ರೋಹಿಣಾ ಸಹಿತ ಶಶಿನ ರೋಹಿಣ ಸಹಿತ ಚಂದ್ರಾಯ ನಮಃ. ಸಹಿತ ಶಶಿ
ಚೇಂಜ್ ಮಾಡ್ಲಾ?
ಚಂದ್ರಾಯ ನಮಃ. ಇದರ್ಘ್ಯಂ ಸಮರ್ಪಯಾಮಿ.
ಅಂತೀರಿ ಹಂಗ ಅದನ್ನ
ಕ್ಷೀರೋದಾರ್ಣವ ಸಂಭೂತಂ ಅತ್ರಿನೇತ್ರ ಸಮುದ್ಭವಂ ಭವ ಗ್ರಹಣವಾರ್ಘ್ಯ ಮಾಯಾದತ್ತಂ ರೋಹಿಣಾ ಸಹಿತ ಶಶಿನಂ ರೋಹಿಣ ಸಹಿತ ಚಂದ್ರಾಯ
ಬಾ ಅನ್ವಿಕಾ.
ಇದರ್ಘ್ಯಂ ಸಮರ್ಪಯಾಮಿ. ರೋಹಿಣಾ ಸಹಿತ.
ಅರ್ಘ್ಯ ಮಂತ್ರ ಇರ್ತದೆ, ಅರ್ಘ್ಯ ಮಂತ್ರನ ಹೇಳ್ಕೊತ ಕೃಷ್ಣನ ತಲೆ ಮೇಲೆ ಹಾಲು ಹಾಕಬೇಕು. ಅದ್ರ ಮುಂದೆ ಒಂದು ಬಟ್ಲ ತಟ್ಟೆ ಇಟ್ಕೊಂಡು ಅಡಿಕೆ ಬೆಟ್ಟ, ಕಾಯಿನು, ಮಂತ್ರಾಕ್ಷತೆಯಿಂದ ನೀರು ಬಿಟ್ಟು ಹರಕೆ ಬಿಡಬೇಕು. ಇದು ಹರಕೆ ಬಿಡೋ ವಿಧಾನ. ಕೆಲವೊಂದು ಕಡೆ ಅಡಿಕೆ ಬೆಟ್ಟನೂ ಇಡ್ತಾರೆ, ಉತ್ತತ್ತಿ ಇಡ್ತಾರೆ. ಅವ್ರವ್ರದ್ದು ಹೂವು, ಅದು ಅವ್ರವ್ರು ಯಾವ ಪದ್ಧತಿ ಮಾಡ್ತಿರ್ತಾರೋ ಆ ಪದ್ಧತಿ ಒಳಗೆ ಹರಕೆ ಬಿಡಬೇಕು. ಕೃಷ್ಣನ ತಲೆ ಮೇಲೆ ಬಿಡಬಾರ್ದು, ಕೃಷ್ಣನಿಗೆ ಹಾಲಷ್ಟೇ ಹಾಕಬೇಕು. ಮುಂದೆ ಒಂದು ತಟ್ಟೆ ಒಳಗಿಟ್ಟು ಹರಕೆ ಬಿಡಬೇಕು. ನಮ್ಮನೆ ಕೃಷ್ಣ ಆಗಲೇ ಫಳಾರ ಮಾಡ್ಲಿಕತ್ತಾನ. ನಮ್ಮನೆ ಕೃಷ್ಣನಿಗೆ ಸ್ವೀಟ್ ಇಷ್ಟ ಇಲ್ಲ, ಬರೇ ಖಾರ ಖಾರ ಏನು ಕೊಟ್ಟರು ತಿಂತಾನೆ. ಆ ಉಂಡೆ ತೊಗೊಂಡ ಸಿಹಿ ಅದ ಅಂತೇಳಿ ಇಟ್ಬಿಟ್ಟ. ಅದಕ್ಕೆ ಚಕ್ಲಿ ಎಲ್ಲ ಅವನೇ ತಿಂದಿದ್ದು. ಖಾರ ಬೇಕು ಅವನಿಗೆ, ಸ್ವೀಟೆಲ್ಲ ತಿನ್ನೋಂಗಿಲ್ಲ.
ಅದಕ್ಕೊಂದು
ಬಾಯ್ ಬಾ ಬಾಯ್ ಬಾ.
ನನಗೆಷ್ಟು ತಿಳಿದಿದೆಯೋ, ನನಗೆಷ್ಟು ಗೊತ್ತೋ ಅಷ್ಟನ್ನು ನಾನು ಇನ್ಫಾರ್ಮೇಷನ್ನ ಇದರಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ. ಏನಾದರೂ ತಪ್ಪಿತ್ತು ಅಂದರೆ ದಯವಿಟ್ಟು ಕ್ಷಮಿಸಬೇಕು.
ನ್ಯಾಸಂ ತೇನಾಕಂ ಮಹಿಮಾನಸ್ಯ ಸಂತಿ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ. ಓಂ ರಾಜಾಧಿರಾಜಾಯ ರಸಯ ಸಾಯ ನಮೋ ಸಮೇ ಕಾಮಾಯ ಮಹ್ಯಂ ಮಯಿ ಸೋಮೋ ಸಾಮ್ರಾಜ್ಯಂ ಸ್ವರಾಜ್ಯಂ.
ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ಯದೋ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. Until then, bye.